ಶ್ರೀ ಗೋಂದಾವಲೇಕರ ಮಹಾರಾಜ್, ಅಧ್ಯಾಯ 9. ಕರ್ನಾಟಕಕ್ಕೆ ದೇವತೆಗಳ ಆಗಮನ. ಕರ್ನಾಟಕದಲ್ಲಿ ವಿಜಾಪುರ ಜಿಲ್ಲೆಯಲ್ಲಿ ಜಾಲಿಹಾಳ ಎಂಬ ಗ್ರಾಮವಿದೆ. ಅಲ್ಲಿ ಗಾಡಗೋಳ ಮನೆತನದ ಬಾಳಂ ಭಟ್ಟರೆಂಬ ತಪೋನಿಷ್ಠ ಗೃಹಸ್ಥರಿದ್ದರು. ಅವರ ಪತ್ನಿ ಜೀವೂಬಾಯಿ ಅವರಿಗೆ 4 ಗಂಡು ಮಕ್ಕಳು, ಒಬ್ಬಳು ಹೆಣ್ಣು ಮಗಳು ಜನಿಸಿದರು. ಮೂರನೇ ಪುತ್ರ ಅನಂತನಾಮಧಾರಿಯೇ ಇಸವಿ 1859ರಲ್ಲಿ ಜನ್ಮ ತಾಳಿದರು. ಈ ಭಗವದ್ಭಕ್ತ ವಿಭೂತಿ ಮುಂದೆ ಬ್ರಹ್ಮಾನಂದರೆಂದು ಪ್ರಸಿದ್ಧರಾದರು. ಚಿಕ್ಕ ವಯಸ್ಸಿನಲ್ಲಿ ಉಪನಯನ ಸಂಸ್ಕಾರವನ್ನು ಹೊಂದಿ ಮೆಣಸಿಗಿ ದೊಂಡ ಭಟ್ಟರಲ್ಲಿ ವೇದಾಧ್ಯಯನ ಮಾಡಿದರು. ಮುಳಗುಂದ ಗುರುನಾಥ ಶಾಸ್ತ್ರಿಗಳಲ್ಲಿ ಶಾಸ್ತ್ರಾಭ್ಯಾಸವನ್ನು ಮಾಡಿದರು. ಕಪ್ಪತಗುಡ್ಡದಲ್ಲಿ ಒಂದು ಗುಹೆಯಲ್ಲಿ ಕುಳಿತು ತಪಸ್ಸು ಮಾಡಿದರು. ಅಲ್ಲಿಂದ ವೆಂಕಟಾಪುರಕ್ಕೆ ಬಂದು ಸದ್ಗತಿಯ ದಾರಿಗಾಗಿ ಘೋರ ಅನುಷ್ಠಾನ ಮಾಡಿದರು. ವೆಂಕಟಪತಿಯ ಆದೇಶದಂತೆ ಸದ್ಗುರುವಿನ ಶೋಧಾರ್ಥವಾಗಿ ಉತ್ತರ ದಿಕ್ಕಿಗೆ ಪ್ರಯಾಣ ಬೆಳೆಸಿದರು. ಪುಣೆಯಲ್ಲಿ ನಡೆದ ವಿದ್ವತ್ ಸಭೆಯು ಇವರ ಪಾಂಡಿತ್ಯಕ್ಕೆ ಮಾರುಹೋಗಿ ಅನಂತರ ಶಾಸ್ತ್ರಿಗಳೆಂಬ ಬಿರುದನ್ನೂ ಬಹುಮಾನವನ್ನೂ ಕೊಟ್ಟಿತು. ಬಡೋದೆಯ ಮಹಾರಾಜರ ಆಗ್ರಹದ ಮೇರೆಗೆ ಅಲ್ಲಿಗೆ ಹೋದರು. ಅಲ್ಲಿಯ ಸಭೆಯಲ್ಲಿ ನ್ಯಾಯ ವೇದಾಂತದಲ್ಲಿಯ ಇವರ ಅಪ್ರತಿಮ ಪ್ರತಿಪಾದನಾ ಶೈಲಿಯನ್ನು, ಅಗಾಧ ಪಾಂಡಿತ್ಯವನ್ನೂ ಕಂಡು ಮಹಾರಾಜರು ಮಹಾಸಂಭಾವನೆ, ಶಾಲು ಇತ್ಯಾದಿ ಕೊಟ್ಟರು. ಅನಂತರ ಶಾಸ್ತ್ರಿಗಳು ಅಲ್ಲಿಂದ ಹೊರಟು ಕಾಶಿ ಬದರಿ ಯಾತ್ರೆ ಪೂರೈಸಿಕೊಂಡು ಇಂದೂರಿಗೆ ಬಂದರು. ಅಲ್ಲಿ ಭಯ್ಯ ಸಾಹೇಬ ಮೋಡಕರು ಇವರ ಮುಖದ ಮೇಲಿನ ದೈವಿ ತೇಜವನ್ನು ಕಂಡು ಇವರನ್ನು ತನ್ನ ಮನೆಗೆ ಕರೆದುಕೊಂಡು ಹೋದನು. ಶಾಸ್ತ್ರಿಗಳು ಅವನ ಮನೆಯಲ್ಲಿ ವಿಶ್ರಮಿಸಿದರು. ಅದೇ ಕಾಲಕ್ಕೆ ಗೋಂದಾವಲಿ ಮಹಾರಾಜರು ಅಲ್ಲಿಗೆ ವಾಸ್ತವ್ಯ ಮಾಡಿದ್ದರು. ಭಯ್ಯ ಸಾಹೇಬ ಮೋಡಕನು ಮಹಾರಾಜರ ಬಗ್ಗೆ ಈ ರೀತಿ ಹೇಳಿದನು. ಮಹಾರಾಜರ ಹೆಸರು ಬ್ರಹ್ಮಚೈತನ್ಯ ಎಂಬುದು. ಅವರು ಗೋಂದಾವಲಿ ಎಂಬ ಗ್ರಾಮದಲ್ಲಿ ಇರುತ್ತಾರೆ. ಇಲ್ಲಿ ಅವರ ಭಕ್ತ ವೃಂದವು ಬಹಳವಾಗಿದ್ದರಿಂದ ಮೇಲಿಂದ ಮೇಲೆ ಇಲ್ಲಿಗೆ ಬರುತ್ತಿರುತ್ತಾರೆ. ಅವರು ಅಗಾಧ ಮಹಿಮೆಯನ್ನು ತೋರಿಸುತ್ತಾ ಜನರಲ್ಲಿ ಶ್ರೀರಾಮಭಕ್ತಿಯನ್ನು ಬೆಳೆಸುತ್ತಿರುವರು. ಇವರ ಆಧ್ಯಾತ್ಮ ಪ್ರಭೆಯಿಂದ ಆಕರ್ಷಿತರಾದ ಸಹಸ್ರಾವಧಿ ಜನರು ಇವರಿಗೆ ಮಾರುತಿಯ ಪೂರ್ಣಾಂಶವೆಂದು, ಸಮರ್ಥ ರಾಮದಾಸ ಸ್ವಾಮಿಗಳ ಅಪರಾವತಾರವೆಂದು ನಂಬಿರುವರು. ಮಹಾಮಹಿಮರಾದ ಮಹಾರಾಜರು ಕಲ್ಪವೃಕ್ಷದಂತೆ ಭಜಕರ ಮನೋಬಯಕೆಗಳನ್ನು ಪೂರೈಸುತ್ತಾ ಎಲ್ಲರನ್ನೂ ಶ್ರೀರಾಮ ಸೇವಾಸಕ್ತರನ್ನಾಗಿ ಮಾಡುತ್ತಾ ಲೀಲೆಯಿಂದ ಭಕ್ತರನ್ನು ಉದ್ಧರಿಸುತ್ತಿರುವರು. ಅನಂತಶಾಸ್ತ್ರಿಗಳು ಮಹಾರಾಜರ ಬಗ್ಗೆ ಈ ರೀತಿ ಕೇಳಿದ ಕೂಡಲೇ ಅವರಿಗೆ ಅವರ ದರ್ಶನದ ಕುತೂಹಲವೂ ಉಂಟಾಯಿತು. ಲಘು ಬಗೆಯಿಂದ ಫಲ ಪುಷ್ಪಾದಿಗಳನ್ನು ತೆಗೆದುಕೊಂಡು ಭಯ ಸಾಹೇಬರೊಡನೆ ಹೊರಟರು. ಆ ಸಮಯದಲ್ಲಿ ಗುಣತ್ರಯರಹಿತರಾದ ಮಹಾರಾಜರು ಕೇವಲ ಕೌಪೀನಧಾರಿಗಳಾಗಿ ಸ್ತ್ರೀಯರ ಸಮೂಹ ಮಧ್ಯದಲ್ಲಿ ಕುಳಿತುಕೊಂಡಿದ್ದರು. ಆ ಭಾವಿಕರಾದ ಸ್ತ್ರೀಯರು ತಮ್ಮ ಕರಗಳಿಂದ ಸದ್ಗುರುನಾಥರ ಕೋಮಲವಾದ ಚರಣ ಕಮಲಗಳ ಸಂಭಾವನಾ ಮಾಡುತ್ತಾ ಅವರ ಮುಖಾರವಿಂದದಿಂದ ಹೊರಡುತ್ತಿರುವ ಬೋಧಾಮೃತವನ್ನು ಭಾವಾವಿಷ್ಟರಾಗಿ ಸವಿಯುತ್ತಲಿದ್ದರು.
ಮಹಾರಾಜರು ಸ್ತ್ರೀಯರು ಮಾಡುತ್ತಿರುವ ಸೇವೆಯನ್ನು ನಿರ್ವಿಕಲ್ಪ ಚಿತ್ತದಿಂದ ಸ್ವೀಕರಿಸುತ್ತಾ ದೈದೀಪ್ಯಮಾನರಾಗಿ ಶೋಭಿಸುತ್ತಿದ್ದರು. ಭಯ್ಯ ಸಾಹೇಬರು ಶಾಸ್ತ್ರಿಗಳಿಗೆ ಮಹಾರಾಜರನ್ನು ದೂರದಿಂದ ತೋರಿಸಿದರು. ಆದರೆ ಶಾಸ್ತ್ರಿಗಳಿಗೆ ಮಹಾರಾಜರು ಸ್ತ್ರೀಯರ ಮಧ್ಯದಲ್ಲಿ ಅವರಿಂದ ಸೇವೆ ತೆಗೆದುಕೊಳ್ಳುತ್ತಾ ಕುಳಿತಿರುವುದನ್ನು ಕಂಡು ಸಾಶಂಕ ಮನಸ್ಕರಾದರು. ಮಹಾರಾಜರ ಬಾಹ್ಯ ದರ್ಶನದಿಂದ ಆನಂದ ಶಾಸ್ತ್ರಿಗಳ ಮನಸ್ಸು ಸಂತೃಪ್ತಿಯನ್ನು ಹೊಂದಲಿಲ್ಲ. ಅವರು ಅಲ್ಲಿಂದ ಹೊರಟು ನೇರವಾಗಿ ಮನೆಗೆ ಬಂದು ಬಿಟ್ಟರು. ಇನ್ನು ಸದ್ಗುರು ಶೋಧವು ಸಾಕು. ಜಗತ್ತಿನಲ್ಲಿ ವೇಷಭೂಷಣಗಳಿಂದಲೂ ವಾಕ್ಚಾತುರ್ಯದಿಂದಲೂ ಭಾವಿಕರಾದ ಜನರನ್ನು ಮೋಸಗೊಳಿಸುವ ಸಾಧು ವೇಷಧಾರಿಗಳ ಸಂಘ ಸಾಕು. ದತ್ತನೇ ಸದ್ಗುರುವಾಗಿರುವನು, ಅವನನ್ನೇ ಆಶ್ರಯಿಸುವ ಎಂದು ಮನಸ್ಸಿನಲ್ಲಿ ವಿಚಾರ ಮಾಡಿ ಅಲ್ಲಿಂದ ಹೊರಟು ನರಸಿಂಹವಾಡಿಗೆ ಬಂದರು. ಇದು ಕೃಷ್ಣ ಪಂಚಗಂಗಾ ಸಂಗಮದಲ್ಲಿ ಇದೆ. ನರಸಿಂಹ ಸರಸ್ವತಿ ದತ್ತನು ತಪಸ್ಸು ಮಾಡಿದ ಜಾಗೃತ ಸ್ಥಾನವು. ವೆಂಕಟಪತಿಯ ಆದೇಶದಂತೆ ನಾನು ಉತ್ತರ ಯಾತ್ರೆಯನ್ನು ಪೂರ್ತಿಯಾಗಿ ಮಾಡಿದಾಗ್ಯೂ ಮನಸ್ಸಮಾಧಾನ ಮಾಡತಕ್ಕ ಸದ್ಗುರುವು ಸಿಗಲಿಲ್ಲವೆಂದು ಮನೋವ್ಯಥೆಯಿಂದ ಅಂಥ ಸದ್ಗುರು ಪ್ರಾಪ್ತಿಗಾಗಿ ನಿರಾಹಾರಿಗಳಾಗಿ ಸಪ್ತಾಹ ಪ್ರಾರಂಭಿಸಿದರು. ಏಳನೆಯ ದಿನ ದತ್ತ ಮಹಾರಾಜರು ಕನಸಿನಲ್ಲಿ ಬಂದು ಹೇಳಿದ್ದೇನೆಂದರೆ, ನಿನ್ನ ಉದ್ಧಾರಕ ಸದ್ಗುರುನಾಥನು ಬ್ರಹ್ಮಚೈತನ್ಯರು. ಅವರ ದರ್ಶನವನ್ನು ನಿನಗೆ ಈ ಮೊದಲು ಇಂದೂರಿನಲ್ಲಿ ಮಾಡಿರುವೆನು. ಆದರೆ ಮಾಯಾಜಾಲದಲ್ಲಿ ಸಿಲುಕಿದ ನಿನಗೆ ಮಾಯಾತೀತನಾದ ಆ ಸದ್ಗುರುವಿನ ಪರಿಚಯವಾಗಲಿಲ್ಲ. ನೀನು ಮತ್ತೆ ಇಂದೂರಿಗೆ ಹೋಗು, ಅನನ್ಯ ಭಾವನೆಯಿಂದ ಅವರಿಗೆ ಶರಣು ಹೋಗು, ಅಂದರೆ ನೀನು ಕೃತಾರ್ಥನಾಗುವೆ. ಸ್ವಪ್ನದಲ್ಲಿ ಹೇಳಿದ ದಿವ್ಯವಾಣಿಯನ್ನು ಜಾಗೃತಾವಸ್ಥೆಯಲ್ಲಿಯೂ ಮತ್ತೆ ಶ್ರವಣಗೋಚರವಾಗುತ್ತಿರುವುದನ್ನು ಕಂಡು ಶಾಸ್ತ್ರಿಗಳು ಪಶ್ಚಾತ್ತಾಪಗೊಂಡು ದತ್ತ ಸೇವೆಯನ್ನು ಪೂರ್ಣ ಮುಗಿಸಿ ಇಂದೂರಿಗೆ ಬಂದರು. ಅನಂತ ಶಾಸ್ತ್ರಿಗಳು ಮತ್ತೆ ಬಂದುದನ್ನು ಕಂಡು ಭಯ್ಯ ಸಾಹೇಬರಿಗೆ ಆಶ್ಚರ್ಯವಾಯಿತು. ಅವರು ಬಂದ ಕಾರಣ ತಿಳಿದ ಮೇಲಂತೂ ಇನ್ನಷ್ಟು ಆಶ್ಚರ್ಯವಾಯಿತು. ಮಹಾರಾಜರ ಲೀಲೆಗೆ ಅವರೂ ಕೌತುಕಪಟ್ಟರು. ತೀವ್ರವೇ ಅವರನ್ನು ಕರೆದುಕೊಂಡು ಮಹಾರಾಜರ ಹತ್ತಿರ ಹೋದರು. ಶಾಸ್ತ್ರಿಗಳು ಸದ್ಗುರು ಸ್ವರೂಪವನ್ನೇ ಚಿಂತಿಸುತ್ತಾ ಅವರ ಪಾದಗಳಿಗೆ ದಂಡವತ ಪ್ರಣಾಮ ಮಾಡಿದರು. ಈ ಚರಾಚರ ಸೃಷ್ಟಿಗೆ ಚೈತನ್ಯ ಸ್ವರೂಪರಾದ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ನಿಜ ಭಕ್ತನಿಗೆ ತನ್ನ ನಿಜ ಸ್ವರೂಪವನ್ನು ತೋರಿಸಲು ಇಚ್ಛಿಸಿ ತಮ್ಮ ಸಾಕಾರ ಸಗುಣ ರೂಪವನ್ನು ಕಾಣದಂತೆ ಮಾಡಿ ಆ ಸ್ಥಳದಲ್ಲಿ ಒಂದು ಅದ್ಭುತ ಕಪಿಯ ರೂಪವು ತೋರುವಂತೆ ಮಾಡಿದರು. ಆ ತೇಜೋಮಯ ಮಾರುತಿಯ ರೂಪವನ್ನು ಕಂಡು ಅನಂತಶಾಸ್ತ್ರಿಗಳ ಚಿತ್ತವೃತ್ತಿಯು ಚಿರಶಾಂತಿಯನ್ನು ಹೊಂದಲುಪಕ್ರಮಿಸಿತು. ದಿವ್ಯ ದರ್ಶನ ಪ್ರಭಾವದಿಂದ ದೇಹಾಭಿಮಾನವು ಸಂಕಲ್ಪ ವಿಕಲ್ಪಗಳು ಲಯವಾದವು. ಅವರು ತಮ್ಮ ತನು ಮನಗಳನ್ನು ಮಹಾರಾಜರಿಗೆ ಅರ್ಪಿಸಿದರು. ಮಹಾರಾಜರು ಅವರ ತಲೆಯ ಮೇಲೆ ವರದ ಹಸ್ತವನ್ನಿಟ್ಟು ಬ್ರಹ್ಮಾನಂದ ಎಂದು ಕರೆದರು.
ಅಂದು ಮನೆಗೆ ಬಂದ ಮೇಲೆ ಭಯ್ಯ ಸಾಹೇಬರು ಶಾಸ್ತ್ರಿಗಳನ್ನು ಕೇಳಿದರು, ಈ ಮೊದಲು ಮಹಾರಾಜರ ದರ್ಶನಕ್ಕೆಂದು ಬಂದಾಗ ಅವರನ್ನು ಹೀಯಾಳಿಸಿ ಅವರಿಗೆ ನಮಸ್ಕಾರ ಸಹ ಮಾಡದೆ ಬಂದ ನಿಮಗೆ ಇಂದು ಇಷ್ಟು ಭಕ್ತಿ ವಿಶ್ವಾಸಗಳು ಅವರಲ್ಲಿ ಹೇಗೆ ಉಂಟಾದವು? ಇದು ನನಗೆ ಆಶ್ಚರ್ಯವಾಗಿ ತೋರುವುವು. ಈ ಮಾತುಗಳನ್ನು ಕೇಳಿ ಶಾಸ್ತ್ರಿಗಳು ಆನಂದ ಬಾಷ್ಪ ಸುರಿಸುತ್ತಾ, ಭಯ್ಯ ಸಾಹೇಬರೇ, ಈ ಗುರು ಮಹಾರಾಜರ ಅಗಾಧ ಮಹಿಮೆಯನ್ನು ತಿಳಿಯಲು ಹರಿಹರ ಬ್ರಹ್ಮಾದಿಗಳಿಗೂ ಶಕ್ಯವಿಲ್ಲ. ಮಂದಮತಿಯಾದ ನಾನು ಹೇಗೆ ತಿಳಿದೇನು? ಅಜ್ಞಾನಿಯಾದ ನನ್ನನ್ನು ತಮ್ಮ ಬಳಿಗೆ ಕರೆದು ನನಗೆ ತಮ್ಮ ನಿಜ ರೂಪವನ್ನು ತೋರಿಸಿದರು. ಇಂತಹ ಸದ್ಗುರುವಿಗೆ ಸರಿಯಾದವರು ಈ ಲೋಕದಲ್ಲಿ ಯಾರೂ ಇಲ್ಲ. ಆತನು ಕೃಪಾಸಾಗರನು, ಅವನೇ ಪರಬ್ರಹ್ಮನು. ಆತನ ಸ್ವರೂಪವು ಅವರ್ಣನೀಯವಾಗಿರುವುದು. ಆತನ ದರ್ಶನದಿಂದ ಸಕಲ ದುರಿತಗಳು ದೂರವಾಗುವುವು, ಭವಬಂಧನವು ನಾಶವಾಗುವುದು. ಹೀಗೆ ಹೇಳುವಾಗ ಅವರ ಕಂಠವು ಬಿಗಿದು ಬಂದಿತು. ಹಾಗೆ ಅವರ ಮುಖದಿಂದ ಈ ಪದ್ಯವು ಹೊರಟಿತು. ಮಾಝೆ ಸದ್ಗುರುರಾವ ಮಾರುತಿ ಅವತಾರ, ಕೋಣಿ ಹೋ ಸಂದೇಹ ಧರು ನಯೇ, ದಯಾಚಿ ಪಹಾವಿ ಸದ್ಗುರುನಾಥಾಜಿ ಸಮರ್ಥಾಚೆ ಪರಿಶೋಭತಿ, ನಾರಿ ನರ ಜ್ಯಾಲ ಝಾಲೆ ರಾಮರೂಪ, ನಾಹಿ ನಾಹಿ ಭೇದ ತಿಳಪ್ರಾಯ, ಕರುನಿ ವ್ಯವಹಾರ ಪರಿನಾಹಿ ಲಿಪ್ತ, ಪಂಕಾತುನಿ ಗಗನ ಕೈಸೆ ಜಾಣ, ಕೋಟ್ಯಾನುಕೋಟಿ ಉದ್ಧರಿಲೇ ಲೋಕ, ರಾಮನಾಮ ಏಕ ಬೋಧನೀಯ, ಸಚ್ಚಿದಾನಂದ ಸ್ವರೂಪಿ ನಿಮಗ್ನ, ರಾಮರೂಪ ಸತ್ಯ ಸತ್ಯ ಜಾಣ, ತುರ್ಯಾತೀತ ಅವಸ್ಥಾ ಆಹೇ ನಿರಂತರ, ಬ್ರಹ್ಮಾನಂದ ಖೂಣ ಸಾಂಗತ. ಮರುದಿನ ಶಾಸ್ತ್ರಿಗಳು ತಮ್ಮ ಸ್ನಾನಾಹ್ನಿಕಗಳನ್ನು ತೀರಿಸಿಕೊಂಡು ಮಹಾರಾಜರ ಹತ್ತಿರ ಬಂದರು. ಶಾಸ್ತ್ರಿಗಳು ಹಗಲು ರಾತ್ರಿ ಎನ್ನದೇ ನೆರಳಿನಂತೆ ಮಹಾರಾಜರ ಹತ್ತಿರ ನಿಂತು ಅವರ ಸೇವೆಯನ್ನು ಅವಿಶ್ರಾಂತವಾಗಿ ಮಾಡಹತ್ತಿದರು. ಅಲ್ಲಿಂದ ಶಾಸ್ತ್ರಿಗಳು ಮಹಾರಾಜರ ಜೊತೆಗೆ ಒಂದೆರಡು ದಿನಗಳಲ್ಲಿ ಗೋಂದಾವಲಿಗೆ ಬಂದರು. ಗುರು ಸೇವೆಯಲ್ಲಿ ನಿರತರಾದ ಶಾಸ್ತ್ರಿಗಳಿಗೆ ಹಸಿವೆ, ನೀರಡಿಕೆ, ನಿದ್ರೆಗಳ ಪರಿವೇ ಇರಲಿಲ್ಲ. ಮಹಾರಾಜರು ಅನಂತ ಶಾಸ್ತ್ರಿಗಳಲ್ಲಿಯ ಉತ್ಕಟ ವೈರಾಗ್ಯವನ್ನು, ಭಗವದ್ ದರ್ಶನದ ಆತುರತೆಯನ್ನು ಕಂಡು ಸಂತೋಷಭರಿತರಾಗಿ ರಾಮ ಕಾರ್ಯವನ್ನು ದೇಶದಲ್ಲಿ ಪ್ರಸಾರ ಮಾಡಲು ಸಮರ್ಥನಾದ ಶಿಷ್ಯನೆಂದು ಮನದಂದು ಶ್ರೀರಾಮ ಮಂತ್ರ ಪುರಶ್ಚರಣಕ್ಕೆ ನರ್ಮದಾ ತಟಾಕದಲ್ಲಿರುವ ಓಂಕಾರೇಶ್ವರಕ್ಕೆ ಕಳಿಸಿದರು. ಅಲ್ಲಿ ಗುರುಗಳ ಆಜ್ಞೆಯಂತೆ ಅಖಂಡ ನಾಮಸ್ಮರಣೆ ಮಾಡಿ ಸೂರ್ಯನಂತೆ ತೇಜಪುಂಜವಾಗಿ ಪ್ರಕಾಶಿಸ ಹತ್ತಿದರು. 2 ವರ್ಷಗಳಿಗೆ ಅವರ ಗ್ರಂಥಿ ಭೇದವಾಯಿತು. ಅಲ್ಲಿ ಮಹಾರಾಜರು ಪ್ರಕಟರಾಗಿ ಅವರ ವೃತ್ತಿಯನ್ನು ತಿರುಗಿಸಿ, ನೀನು ಅನುಭವಿಸಿದ ಬ್ರಹ್ಮಾನಂದವನ್ನು ಜಗತ್ತಿಗೆ ಬೀರು, ರಾಮತಾರಕ ಮಂತ್ರವೇ ಅದಕ್ಕೆ ಸಾಧನವೆಂದು ಅಜ್ಞ ಜನರಿಗೆ ತಿಳಿಸಿಕೊಡು. ಇಂದಿನಿಂದ ನೀನು ಬ್ರಹ್ಮಾನಂದ ಎಂದೇ ಪ್ರಸಿದ್ಧನಾಗುವೆ, ಇಲ್ಲಿಂದ ಹೊರಡು ಎಂದು ಆದೇಶವಿತ್ತು ಗುಪ್ತರಾದರು.
ಅಮೃತಮಯವಾದ ಮಹಾರಾಜರ ವಚನಗಳನ್ನು ಆಲಿಸಿ ಹರ್ಷಭರಿತರಾಗಿ ಬ್ರಹ್ಮಾನಂದರು ಪುರಶ್ಚರಣವನ್ನು ಮುಗಿಸಿ ಇಂದೂರಿಗೆ ಬಂದರು. ಅಲ್ಲಿಂದ ಗೋಂದಾವಲಿಗೆ ಬಂದರು. ಮನೋಹರನು, ಮಂದಸ್ಮಿತನೂ ಪ್ರಸನ್ನ ಮೂರ್ತಿಯೂ ಆದ ಸದ್ಗುರುವಿನ ದರ್ಶನ ಪಡೆದು ಆತನ ಚರಣ ಕಮಲಗಳ ಮೇಲೆ ಮಸ್ತಕವನ್ನಿಟ್ಟು ಭಾವಪೂರಿತರಾಗಿ ಸ್ತೋತ್ರ ಮಾಡಹತ್ತಿದರು. ಸಾಷ್ಟಾಂಗವಂದುನಿ ಸದ್ಗುರುರಾಯಾಚಿ ಚಿಂತಾಪಿ ಮಾನಸಿ ಗುರುಮೂರ್ತಿ. ಗುರುರಾವ ಮಾಝೆ ಬ್ರಹ್ಮಚಿ ಸಾಕಾರ ಕೇಲ ಉಪಕಾರ ಧರುನಿ ದೇಹ. ನಾಹಿ ನಿರಾಕಾರ ನಾಹಿ ಸಾಕಾರ ಐಸಾ ಗುರುವರ ಮಾಝೆ आहे. ಅನಿರ್ವಾಚ್ಯ ಬ್ರಹ್ಮಚೈತನ್ಯಾಸಿ ಆಲೆ ಭುಷ್ಟಹಿ ತರಲೆ ದರ್ಶನ ಯೋಗ. ಸಕಳ ನಿಗಮಾಗಮ ನೇಣತಿ ಮಹಿಮಾ ನಾಹಿ ದುಜಿ ಉಪಮಾ ಸದ್ಗುರುಸಿ. ದೀನ ಬ್ರಹ್ಮಾನಂದ ಪ್ರಾರ್ಥಿತಸೆ ಭಾವೆ ಮನಲವಲಾಹೆ ರಾಮರೂಪಿ. ಈ ಪ್ರಕಾರ ಸ್ತೋತ್ರ ಮಾಡಿದರು. ಆತ್ಮಾನುಭವಿ ಹೊಂದಿ ಬ್ರಹ್ಮಾನಂದದಲ್ಲಿ ಮಗ್ನರಾದಾಗ್ಯೂ ಮತ್ತೆ ನಿರಭಿಮಾನದಿಂದ ಗುರುಸೇವೆಯಲ್ಲೂ ತತ್ಪರರಾದರು. ಹೀಗೆ ಕೆಲವು ದಿನಗಳು ಗತಿಸಲು ಬ್ರಹ್ಮಾನಂದರನ್ನು ತಮ್ಮ ಸಮೀಪದಲ್ಲಿ ಕರೆದು ಮಂದಸ್ಮಿತರಾಗಿ, ಬ್ರಹ್ಮಾನಂದ, ನಿನ್ನ ಸೇವೆಯಿಂದ ನಾನು ಸಂತುಷ್ಟನಾಗಿರುವೆನು. ನೀನು ಕರ್ನಾಟಕ ಪ್ರಾಂತ್ಯದಲ್ಲಿ ಶ್ರೀರಾಮನಾಮ ಮಹಿಮೆಯ ರುಚಿಯನ್ನು ತೋರಿಸುವುದಕ್ಕಾಗಿ ಅಲ್ಲಿಗೆ ಹೋಗು. ಕರ್ನಾಟಕ ಭೂಮಾತೆಯು ನಿನ್ನ ದಾರಿಯನ್ನೇ ಕಾಯುತ್ತಿರುವಳು. ನೀನು ಈಗ ಸಂಪೂರ್ಣ ಜ್ಞಾನವನ್ನು ಹೊಂದಿರುವೆ. ಆದ್ದರಿಂದ ನನ್ನ ವಿರಹದಿಂದ ವ್ಯಥೆ ಪಡಬೇಡ. ನಾಳಿನ ದಿನವೇ ಪ್ರಯಾಣ ಮಾಡು. ನನ್ನ ಆಶೀರ್ವಾದವು ನಿನ್ನ ಮೇಲೆ ಪೂರ್ಣವಿರುವುದು. ನಿನ್ನ ಕಾರ್ಯದಲ್ಲಿ ವಿಘ್ನಗಳು ಸಂಭವಿಸಿದಲ್ಲಿ ನಾನೇ ಸ್ವತಃ ಪ್ರಾಪ್ತವಾಗಿ ಆ ವಿಘ್ನಗಳನ್ನು ಪರಿಹರಿಸುವೆನು ಎಂದು ಹೇಳುತ್ತಾ ತಾವು ಧರಿಸಿದ ಒಂದು ಜರದ ಕಫನಿಯನ್ನು, ಶಿರಸ್ಸಿನಲ್ಲಿದ್ದ ಟೋಪಿಗೆಯನ್ನು, ಚರಣದಲ್ಲಿದ್ದ ಪಾದುಕೆಗಳನ್ನು, ತಮ್ಮ ಕೈಯಲ್ಲಿದ್ದ ಕುಬರಿಯನ್ನು ಲಕ್ಷ್ಮೀ ಪ್ರಸಾದವೆಂದು 1 ರೂಪಾಯಿಯನ್ನು ಕೊಟ್ಟು ಕಳಿಸಿದರು. ಇವುಗಳನ್ನು ಭಕ್ತಿ ಭಾವದಿಂದ ಸ್ವೀಕರಿಸಿ ಸದ್ಗುರುನಾಥನ ಚರಣಗಳಿಗೆ ಎರಗಿ ಸದ್ಗುರುವಿನ ಸುಂದರ ಸಗುಣ ರೂಪವನ್ನು ನೆನೆಯುತ್ತಾ ಅಲ್ಲಿಂದ ಹೊರಟರು. ಬ್ರಹ್ಮಾನಂದರು ಅಲ್ಲಿಂದ ಹೊರಟು ವೆಂಕಾಪುರಕ್ಕೆ ಬಂದರು. ಅಲ್ಲಿ ವೆಂಕಟೇಶ ದರ್ಶನ ಹೊಂದಿ ಕೆಲವು ದಿನ ನಿಂತು ಅಪ್ಪತಗುಡ್ಡಕ್ಕೆ ಹೋಗಿ ಒಂದು ಗುಹೆಯಲ್ಲಿ ರಾಮನಾಮಾನಂದದಲ್ಲಿ ಮಗ್ನರಾಗಿ ಕುಳಿತು ಬಿಟ್ಟರು. ಅಲ್ಲಿ ಮಹಾರಾಜರ ಬೆಳಗಿನ ಜಾವ ದರ್ಶನವಿತ್ತು. ಮಧುರವಾಣಿಯಿಂದ ಇವರನ್ನು ಕುರಿತು, ಶಿಷ್ಯೋತ್ತಮನೇ, ನಿನ್ನನ್ನು ನಾನು ಲೋಕಸಂಗ್ರಹ ಕಾರ್ಯಕ್ಕೆ ಕಳಿಸಿರುವೆನು. ಅದನ್ನು ಬಿಟ್ಟು ನೀನೊಬ್ಬನೇ ಆ ನಾಮಾಮೃತ ಮಾಧುರ್ಯವನ್ನು ಸವಿಯುತ್ತಾ ಆನಂದಿಸುವುದು ಯೋಗ್ಯವಲ್ಲ. ಆ ನಾಮ ಮಾಧುರ್ಯವನ್ನು ಸಂಸಾರಾಸಕ್ತರಾದ ಜನರಿಗೆ ತೋರಿಸು. ಅದಕ್ಕಾಗಿ ಬೆಳದಡಿಗೆ ಹೋಗು.
ಎಂದು ಅಪ್ಪಣೆ ಮಾಡಿ ಅದೃಶ್ಯರಾದರು. ಬ್ರಹ್ಮಾನಂದರು ಇಸವಿ 1892ರಲ್ಲಿ ಬೆಳಧಡಿಗೆ ಬಂದರು. ಅಲ್ಲಿ ಶಿವಾಲಯದ ಮುಂದಿನ ಸ್ಥಳವನ್ನು ರಾಮ ಮಂದಿರ ಸ್ಥಾಪಿಸುವುದಕ್ಕಾಗಿ ಆರಿಸಿಕೊಂಡರು. ತಾವೇ ಸ್ವತಃ ಗುಡಿಯ ಥರವನ್ನು ಕಡಿಯ ಹತ್ತಿದರು. ಸಾಕಷ್ಟು ಜನರ ಸಹಾಯ ಒದಗಿದ್ದರಿಂದ ಮಹಾರಾಜರನ್ನು ನೆನೆಸ ಹತ್ತಿದರು. 10 ದಿನಗಳಲ್ಲಿ ಬ್ರಹ್ಮ ಚೈತನ್ಯ ಮಹಾರಾಜರು ಶಿಷ್ಯ ಸಮೇತವಾಗಿ ಬೆಳಧಡಿಗೆ ಬಂದು ಮಾರುತಿ ಮಂದಿರದಲ್ಲಿ ಇಳಿದುಕೊಂಡರು. ಆ ಜಾನುಬಾಹು ದೇಹ, ಸುವರ್ಣದಂತೆ ಹೊಳೆಯುತ್ತಿರುವ ಶರೀರಕಾಂತಿ, ಅದಕ್ಕೊಪ್ಪುವಂತಹ ಶರೀರದಲ್ಲಿ ಧರಿಸಿದ ಕೇಸರಿ ಬಣ್ಣದ ನಿಲುವಂಗಿ, ಅದರಂಚಿನಲ್ಲಿ ಲಕಲಕಿಸುತ್ತಿರುವ ಜರತಾರಿ ಕಲಾಕುಶಲತೆಯ ಜರದಂಚಿನ ರೇಷ್ಮೆಯ ಬಟ್ಟೆ ಉಟ್ಟ ವಸ್ತ್ರ, ತಲೆಯ ಮೇಲೆ ಕಲಾಕುಸುರಿನ ಕುತ್ತನಿ, ಅರಿವೆಯ ಟೊಪ್ಪಿಗೆ, ಬಾಲ ಪ್ರದೇಶದಲ್ಲಿ ಶೋಭಿಸುತ್ತಿರುವ ಉದ್ದವಾದ ಶ್ರೀಗಂಧ, ಮಂದಹಾಸ್ಯವುಳ್ಳ ಮನೋಹರವಾದ ಮುಖಮಂಡಲ, ಪಾದಗಳಲ್ಲಿ ಶೋಭಿಸುತ್ತಿರುವ ಕಟ್ಟಿಗೆಯ ಖಡಾವಿಗೆಗಳು, ಇಂತಹ ಸುಂದರಾಕೃತಿಯನ್ನು ಕಂಡು ಊರ ಜನರು ಬಂದು ತಲೆಬಾಗಿದರು. ಈವರೆಗೆ ಯಾರೂ ಮಹಾರಾಜರನ್ನು ಕಂಡಿರಲಿಲ್ಲ. ಆ ಬಗ್ಗೆ ಮಹಾರಾಜರು ಬ್ರಹ್ಮಾನಂದ ಎಲ್ಲಿ ಎಂದು ಕೇಳಿದರು. ಆಗ ಅವರು ತೋಟದಲ್ಲಿಯ ಗುಡಿಯಲ್ಲಿ ಇದ್ದರು. ಮಹಾರಾಜರು ಬಂದ ವಾರ್ತೆ ಕೇಳಿ ಅವರು ಓಡುತ್ತಾ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕಿ ಕೈ ಮುಗಿದುಕೊಂಡು ನಿಂತರು. ಆಗ ಮಹಾರಾಜರು ಇವರನ್ನು, ಬ್ರಹ್ಮಾನಂದ, ಇತ್ಕ ಶ್ರಮ ಕಾಗಾರೀತ, ಬ್ರಹ್ಮಾನಂದ ಇಷ್ಟು ಶ್ರಮ ಏಕೆ ಪಡುವಿರಿ? ಬ್ರಹ್ಮಾನಂದರು ಹೇಳುತ್ತಿರುವ ಮಾರುತಿಯ ಅವತಾರ ಮಹಾರಾಜರೆಂದು ತಿಳಿದ ಕೂಡಲೇ ಜನಸ್ತೋಮವು ಶ್ರೀ ಸದ್ಗುರು ಬ್ರಹ್ಮಚೈತನ್ಯ ಮಹಾರಾಜ ಕಿ ಜೈ ಎಂದು ಜಯಘೋಷ ಮಾಡಿತು. ಅನಂತರ ಅಲ್ಲಿಯ ಇನಾಮದಾರರು ಮಹಾರಾಜರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಆದರ ಸತ್ಕಾರ ಮಾಡಹತ್ತಿದರು.